Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿ, ನಾನು ಇದು ಸೋಮವಾರದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಸೋಮವಾರ ಮಾಮೂಲಿ ಯಥಾ ಪ್ರಕಾರ ಬೆಳಗ್ಗೆನೆ ಪೂಜೆ ಎಲ್ಲ ಆಯ್ತು. ಬೆಳಗ್ಗೆ ಬಂದು ತರಕಾರಿ ಹಾಕಿ ಪಲಾವ್ ಮಾಡಿದ್ದೆ. ಪಲಾವ್ ಎಲ್ಲ ಮಾಡಿ ಸ್ವಲ್ಪ ಬಿಸಿಲಿತ್ತಲ್ಲ ಅಂತೇಳಿ ಸಾಂಬಾರ್ ಪೌಡರ್ ಮಾಡಿಸ್ಕೋಣ ಅಂತೇಳಿ ಎಲ್ಲ ಒಣಗಾಕಿದ್ದೀನಿ. ನಾನು ಭಾನುವಾರ ಸ್ವಲ್ಪ ಅಂದ್ರೆ ನಿನ್ನೆ ನಾನು ಮಟನ್ ಸಾರು ಪುಡಿ ನಾವು ಬೇರೆ ಬೇರೆ ಮಾಡಿಸಿಟ್ಕೊಂತೀವಿ. ಬೇಳೆ ಸಾರದೆ ಬೇರೆ, ಮಟನ್ ಸಾರದೆ ಬೇರೆ. ಹಾಗಾಗಿ ಮಟನ್ ಸಾಂಬಾರ್ ನಿನ್ನೆನೆ ಬೇಳೆ ಸಾರ್ದು ಮಾಡಿಸ್ಬೇಕಿತ್ತು. ನಮ್ಮಮ್ಮ ನಂಗೆ ನೆನ್ನೆ ಬರಕ್ಕಾಗಲ್ಲ, ನಾಳೆ ಬರ್ತೀನಿ, ನಾಳೆ ಮಾಡಿಸ್ಕೊಡ್ತೀನಿ ಬಿಡು ಅಂದ್ರು. ಮಟನ್ ಸಾರು ಪುಡಿ ಮಾತ್ರ ನಾವೇ ಹುರಿದು ಪುಡಿ ಮಾಡಿ, ನಮ್ಮ ಯಜಮಾನ್ರ ಮನೇಲಿದ್ರಲ್ಲ ಹಾಗಾಗಿ ಮಾಡಿಸಿಟ್ಕೊಂಡೆ. ಅದಕ್ಕೇನಿಲ್ಲ, ಧನಿಯಾ, ಮೆಣಸಿನ್ಕಾಯಿ ಮತ್ತೆ ಕಡಲೆಕಾಳು ಒಂದು ಹಾಕ್ತೀವಿ ಅಷ್ಟೇ. ಹಾಗಾಗಿ ಅದನ್ನೇ ಎಳಿಸ್ಕೊಂಡು ಅದನ್ನ ಮಾಡಿಟ್ಕೊಂಡು, ಯಾಕಂದ್ರೆ ಒಂದೇ ದಿನ ಎಲ್ಲಾನು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಮಾಡಿಟ್ಕೊಂಡು, ಇದು ಮಧ್ಯಾಹ್ನ ಮೇಲೆಲ್ಲ ಚೆನ್ನಾಗಿ ಒಣಗಿಸಿ, ಯಾಕಂದ್ರೆ ನಮ್ಗೆ ಇವಾಗ ಇಲ್ಲಿ ಹೊರಗಡೆ ಸ್ವಲ್ಪ ಬಿಸಿಲು ಕೂಡ ಕಡಿಮೆ ಆಗಿದೆ. ಅವಾಗಂದ್ರೆ ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಮನೆ ಬಾಗ್ಲು ಬಿಸಿಲು ಬರ್ತಿದೆ. ಈಗ ಹನ್ನೊಂದು ಗಂಟೆ ತನಕ ವೇಟ್ ಮಾಡ್ಬೇಕು. ಯಾಕಂದ್ರೆ ಪಕ್ಕದಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ವಾ, ಮತ್ತೆ ತುಂಬಾ ಡಸ್ಟ್ ಧೂಳೆಲ್ಲ ಇದೆ, ಏನು ಒಣಗಾಕ್ಲಿಕ್ಕೆ ಕೂಡ ಆಗಲ್ಲ, ಏನು ಮಾಡ್ಕೊಳಕ್ ಆಗ್ತಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ತಂದು ಸ್ವಲ್ಪ ದಿನದಲ್ಲಿ ಮಾಡಿಸ್ಕೊಂಡಿದ್ದೆ, ಅದು ಖಾಲಿಯಾಗಿ ತುಂಬಾ ದಿನ ಆಗಿತ್ತು. ಹಾಗಾಗಿ ಅಮ್ಮನ ಮೇಲೆ ಅಕ್ಕನ ಮೇಲೆ ಕೊಟ್ಟಿದ್ರೆ ಇಷ್ಟು ದಿನ ಬಂತು. ಮತ್ತೆ ಬಿಸಿಲು ಬೇರೆ ಸ್ವಲ್ಪ ಜಾಸ್ತಿ ಇದೆ ನೋಡಿ, ಹಾಗಾಗಿ ಈಗ ಮಾಡ್ಸ್ಕೊಂಬೋಣ ಅಂತೇಳಿ ನಾನು ಈಗ ಮಾಡ್ಸಿಟ್ಕೊಂಡ್ರೆ ನಂಗೆ ಒಂದ್ ವರ್ಷ ಬರುತ್ತೆ. ಎರಡೂನು ಮಟನ್ ಸಾರ್ದು ಬೇರೆ, ಅಂದ್ರೆ ನಾನ್ ವೆಜ್ಗೆ ಹಾಕಿದ್ರೆ ಧನಿಯಾ ಪುಡಿ ಮತ್ತೆ ಅಚ್ಕಾರದ ಪುಡಿ ಇದನ್ನ ಸಪ್ರೇಟ್ ಮಾಡಿಸ್ಕೊಂಡು, ಇನ್ ಬೇಳೆ ಸಾರು ಪುಡಿ, ಹುಳಿ ಪುಡಿಗೆಲ್ಲ ನಾವು ಇದನ್ನೇ ಯೂಸ್ ಮಾಡೋದು. ಹಾಗಾಗಿ ಎರಡೂನು ಮಾಡ್ಸಿಟ್ಕೊಂಡ್ರೆ ಒನ್ ಇಯರ್ ಗ್ಯಾರಂಟಿ ನಮ್ಗೆ ಬಂದೇ ಬರುತ್ತೆ. ಒಂದ್ ಮಾಡಿಸ್ಕೊಂಡ್ರು ಬಾಳಿಕೆ ಬರಲ್ಲ, ಎರಡೂನು ಒಂದ್ಸಲಿ ಮಾಡ್ಸಿಟ್ಕೊಂಡ್ಬಿಟ್ರೆ ಒಂದ್ ವರ್ಷ ತನಕ ಮಾತಾಡೋಂಗಿರಲ್ಲ. ಹೀಗೆ ನಾವೆಲ್ಲಾನು ಅಷ್ಟೇ ಧನಿಯಾ ಮತ್ತೆ ಜೀರಿಗೆ, ಮೆಣಸು, ಕಡಲೆ ಬೇ ಇದು ಉದ್ದಿನ ಬೇಳೆ, ಮೆಂತ್ಯ, ಆ ಸಾಸಿವೆ, ಎಲ್ಲ ಐಟಮು, ಕಡಲೆಕಾಳು, ಅಕ್ಕಿ, ಮತ್ತೆ ಎಲ್ಲಾ ತರ ಮೂರ್ ತರ ಮೆಣಸಿನ್ಕಾಯಿ, ಗುಂಟೂರು ಮಣ್ಕಟ್ಟಿದ್ದು ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ, ಇಷ್ಟನ್ನು ಎಲ್ಲಾನು ಕೂಡ ಹುರ್ದು ಹುರ್ದು ಎಲ್ಲಾನು ಒಂದು ಕಾಟನ್ ಬಟ್ಟೆ ಮೇಲೋ ಇಲ್ಲಾಂದ್ರೆ ಬೆಡ್ಶೀಟ್ ಮೇಲೋ ಹಾಕೋಬಹುದು. ಸಿಲ್ಕ್ ಮೇಲೆ ಮಾತ್ರ ಹಾಕ್ಬಾರ್ದು, ಯಾಕಂದ್ರೆ ಬಿಸಿ ಇರುತ್ತಲ್ವಾ, ಹಾಗಾಗಿ ಅದು ಆರ್ಬೇಕು. ಲಾಸ್ಟ್ ಅಲ್ಲಿ ಮಾತ್ರ ಮೆಣಸಿನ್ಕಾಯಿ ಉರಿತಾ ಇದಾರೆ. ನಾನಂತೂ ಉರಿಯಕ್ಕೆ ಹೋಗಲ್ಲ. ಮೆಣಸಿನ್ಕಾಯಿ ಉರಿಯಕ್ ಶುರು ಆಗಿದ ತಕ್ಷಣ ಘಾಟ್ ಶುರು ಆಯ್ತು ನೋಡಿ, ಸಿಕ್ಕಾಪಟ್ಟೆ ಘಾಟ್ ಬಂತು. ಎಲ್ಲ ಕಡೆ ಕಿಟಕಿ ಎಲ್ಲ ಓಪನ್ ಮಾಡಿದೆ. ಅಲ್ಲಿ ತನಕ ಫಸ್ಟ್ ಫಸ್ಟ್ ಇದೆಲ್ಲ ಹುರಿದ್ರು, ಕಾಳುಗಳೆಲ್ಲ ಹುರಿದ್ರು. ಈ ಲಾಸ್ಟ್ ಅಲ್ಲಿ ಮೆಣಸಿನ್ಕಾಯಿ ಹಾಕೋದು ನೋಡಿ, ಅವಾಗ ಸಿಕ್ಕಾಪಟ್ಟೆ ಘಾಟ್ ಆಯ್ತು. ಆಗ ನಮ್ಮಮ್ಮ ನೀನ್ ಹೊರಗೋಗು, ನಿಂಗೆ ಆಗಲ್ಲ ಅಂತೇಳಿ ನಾನು ಹೊರಗ್ ಬಂದ್ಬಿಟ್ಟೆ. ನಮ್ಮಮ್ಮನೆ ಪ್ರತಿ ವರ್ಷ ಯಾವಾಗ್ಲೂ ನಮ್ಮಮ್ಮನೆ ಮಾಡಿಸ್ಕೊಡೋದು. ಎಲ್ಲ ರೆಡಿ ಮಾಡಿ ಕ್ಲೀನ್ ತರ್ಸಿ ನಮ್ಮಮ್ಮನ ಕೈಲಿ ಎಷ್ಟೆಷ್ಟು ಅಂತ ಕೇಳಿ ತರ್ಸಿ ಇಟ್ಟು ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ನಾವ್ ಒಣಗ್ಸಿ ಇಟ್ಟಿದ್ರೆ ಒಂದ್ ಮೂರ್ ನಾಲ್ಕ್ ದಿನ ಒಣಗಿಸ್ಬೇಕು. ನಮ್ಮ ಅಮ್ಮನ್ ಚೆನ್ನಾಗ್ ಒಣಗಿರ್ಬೇಕು, ಒಣಗ್ಸಿಲ್ಲ ಅಂದ್ರೆ ಬೈತಾರೆ, ಒಣಗ್ಸರೆ ಮಾತ್ರ ಚೆನ್ನಾಗಾಗೋದು ಪುಡಿ, ಚೆನ್ನಾಗ್ ಒಣಗ್ಸು ಚೆನ್ನಾಗ್ ಒಣಗ್ಸು ಅಂತ. ಒಂದ್ ಮೂರ್ ನಾಲ್ಕ್ ದಿನ ಮುಂಚೆನೆ ತಂದು ಚೆನ್ನಾಗೆಲ್ಲ ಒಣಗ್ಸಿ ಕ್ಲೀನ್ ಮಾಡಿ ಇಟ್ಟಿದ್ರೆ ನಮ್ಮಮ್ಮ ಬಂದು ಎಲ್ಲ ಹುರ್ದು ಮಿಲ್ ಮಾಡಿ ಜರಡಿ ಆಡಿ ಬಾಕ್ಸ್ ಕೊಡೋ ಕೊಟ್ಟೋಗೋ ಜವಾಬ್ದಾರಿ ನಮ್ಮ ಮುಂದು. ಹಾಗಾಗಿ ಭಾನುವಾರನೇ ಮಾಡ್ಸೋಣ ಅನ್ಕೊಂಡೆ. ಅಷ್ಟ್ರಲ್ಲಿ ಯಾರೋ ಗೆಸ್ಟ್ ಕೂಡ ಬಂದ್ರು. ಮತ್ತೆ ನಮ್ಮಮ್ಮ ಅವ್ರ ಊರಲ್ಲಿ ಹಬ್ಬ ಇತ್ತು, ಹಾಗಾಗಿ ಇಲ್ಲ ಮನೇಲೆಲ್ಲ ನಾನ್ ಮಾಡ್ಬೇಕು ಆಗಲ್ಲ ಬರಕ್ಕೆ ಅಂತ ಹೇಳಿದ್ರು. ನೋಡಿ ನನ್ ಮಗ ಈಗ ಸ್ಕೂಲಿಂದ ಬರ್ತಾ ಇದ್ರೆ, ನಾನ್ ಬರೋಷ್ಟ್ರಲ್ಲಿ ಉರಿಬೇಕು ಅನ್ಕೊಂಡು ಆಗ್ಲಿಲ್ಲ. ಸ್ವಲ್ಪ ಬಂದ ಅವ್ನು ಹೊರಗೆ ಕೂರಿಸ್ದೆ, ಒಳಗ್ ಬರ್ಬೇಡಪ್ಪ ಘಾಟ್ ಆಗುತ್ತೆ ನಿನ್ಗೆ ಅಂತ. ಯಾಕಂದ್ರೆ ನನ್ಗೆ ಸ್ವಲ್ಪ ಕೆಮ್ ಗಿಮ್ ಬರುತ್ತೆ ಯಾಕಂತ ಹೇಳಿ ಅವ್ನು ಒಳಗೆ ಚೇರ್ ಕೊಟ್ಟು ಒಂದ್ ಅರ್ಧ ಗಂಟೆ ಕುತ್ಕೋಪ ಅಂತ ಹೇಳಿ ಅಲ್ಲೇ ಕೂರಿಸ್ದೆ. ಅಷ್ಟ ನಮ್ಮಮ್ಮ ಎಲ್ಲ ಹುರ್ದು ಹುರ್ದು ಹಾಕಿದ್ರು. ಎಲ್ಲ ಆರ್ಬೇಕಲ್ವಾ, ಅದು ಚೆನ್ನಾಗ್ ಆರ್ಬೇಕು. ಮತ್ತೆ ನಿನ್ನೆ ಮಾಡ್ಸಿಟ್ಕೊಂಬಂದಿದ್ವಲ್ಲ ಆ ಪುಡಿನೂ ಕೂಡ ಜರಡಿ ಆಡಿರ್ಲಿಲ್ಲ, ಆರಕ್ಕಿಟ್ಟಿದ್ದೆ. ನಮ್ಮಮ್ಮನೇ ಜರಡಿ ಆಡಿ ಅದ್ ಬಾಕ್ಸ್ ತುಂಬಿದ್ರು. ಆಮೇಲೆಲ್ಲ ಕರ್ಬೇವಿನ ಸೊಪ್ಪು ಎಲ್ಲ ಲಾಸ್ಟ್ ಎಲ್ಲ ಇದ್ ಮಾಡ್ಕೊಂಡು ಅರ್ಶಿನದ ಕೊಂಬು ನಿಮ್ಗೆ ತೋರ್ಸಕ್ ಆಗ್ಲಿಲ್ಲ, ಅದೊಂದ್ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಮಾಡ್ಸ್ಕೊಂಬಂದು, ಯಾಕಂದ್ರೆ ಬೇಗ ಪುಡಿ ಕಪ್ಪಾಗುತ್ತಲ್ವಾ, ಹಾಗಾಗಿ ಬೇಗ ಬೇಗ ಮಾಡಿಸ್ಕೊಂಡು ಬೇಗ ಬಂದು ನಾವು ಪೇಪರ್ ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಆರಾಕ್ಬೇಕು. ನಾನು ಪೇಪರ್ ಕೆಳಗಡೆ ಕಾಟನ್ ಬಟ್ಟೆ ಹಾಕಿ ಮೇಲೆ ನ್ಯೂಸ್ ಪೇಪರ್ ಹಾಕಿ ಆರಕ್ಕೆ ಇಟ್ಟಿದ್ದೀನಿ ನೋಡಿ. ಒನ್ ಅವರ್ ಒಂದರಿಂದ ಎರಡ್ ಅವರ್ ಚೆನ್ನಾಗಿ ಆರ್ಬೇಕು, ಯಾಕಂದ್ರೆ ಇದು ವರ್ಷಾನ್ಗಟ್ಲೆ ಇಟ್ಕೊಳ್ಳೋದಲ್ವಾ. ಹಾಗಾಗಿ ಆ ಗ್ಯಾಪಲ್ಲಿ ನಾನು ಏನ್ ಮಾಡಿದೆ, ಅಡಿಗೆ ಮನೆಗೆ ಬಂದು ಬೀಟ್ರೋಟ್ ಕ್ಯಾರೆಟ್ ಇತ್ತು. ಅಷ್ಟು ನಮ್ಮಮ್ಮ ಆ ಸುಸ್ತಾಗಿರ್ತಲ್ಲ ಎಲ್ಲಾರ್ಗುನು, ಸೂಪ್ ಮಾಡೋಣ, ಸ್ವಲ್ಪ ಸೂಪ್ ಮಾಡ್ಕೊಟ್ರೆ ಸ್ವಲ್ಪ ಇದ್ ಸುಸ್ತ್ ಕಡಿಮೆ ಆಗುತ್ತೆ, ಯಾಕಂದ್ರೆ ಕೆಮ್ಮಿ ಕೆಮ್ಮಿ ತುಂಬಾ ಇದಾಗಿತ್ತು. ಹಾಗಾಗಿ ನೋಡಿ ಏನಿಲ್ಲ, ಇದು ತುಂಬಾ ಈಸಿ ಇದೆ ಸೂಪ್ ಕೂಡ. ಕ್ಯಾರೆಟು, ಬೀಟ್ರೋಟು, ಈರುಳ್ಳಿ, ಬೆಳ್ಳುಳ್ಳಿ, ಒಂದ್ ಟೊಮೆಟೊ, ಸ್ವಲ್ಪ ಸಾಲ್ಟು ಇಷ್ಟನ್ನು ಹಾಕಿ ಎರಡು ವಿಜಲ್ ಹೊಡೆಸ್ದೆ. ನೋಡಿ ಬೆಂದಿದೆ ಚೆನ್ನಾಗಿ. ಅವಾಗ ಬೆಂದಿರೋ ನೀರ್ನು ಕೂಡ ಅದನ್ನು ನಾವು ಬೇರೆ ಬೇರೆ ಮಾಡ್ಕೋಬೇಕು, ಯಾಕಂದ್ರೆ ರುಬ್ಬೇಕಾಗತ್ತೆ ನಾವ್ ಇದನ್ನ. ಹಾಗಾಗಿ ಬೇರೆ ನೋಡಿ ನಾನು ಇದ್ರಲ್ಲಿ ಜಾಲರಿಲಿ ಸೋಸ್ಕೊಂತ ಇದೀನಿ. ಸೋಸ್ಕೊಂಡು ಇದೇನಿದೆ ಈ ಕ್ಯಾರೆಟು, ಬೀಟ್ರೋಟು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಇಷ್ಟನ್ನು ಕೂಡ ಹಾಕಿ ನಾವು ಒಂದೇ ಟೊಮೆಟೊ ಹಾಕಿರೋದು, ಅರ್ಧ ಈರುಳ್ಳಿ ಹಾಕಿದೀನಿ, ಒಂದ್ ಕ್ಯಾರೆಟು, ಒಂದ್ ಬೀಟ್ರೋಟ್ ಚಿಕ್ಕ ಚಿಕ್ಕದು, ಒಂದ್ ನಾಲ್ಕೈದರಿಂದ ಬೇಳೆ ಬೆಳ್ಳುಳ್ಳಿ ಹಾಕಿದೀನಿ. ತುಂಬಾ ಚೆನ್ನಾಗಿತ್ತು, ಟ್ರೈ ಮಾಡಿ. ತುಂಬಾ ಶಕ್ತಿನೂ ಕೂಡ ಇರುತ್ತಲ್ವಾ ಕ್ಯಾರೆಟ್ ಬೀಟ್ರೋಟ್ ಅಲ್ಲಿ. ನಾವ್ ಯಾವ ರೀತಿನಾರು ಮಾಡ್ಕೊಂಡ್ ತಿನ್ಬೋದು. ಇದು ಈಸಿ ಅಂತಾನು ಕೂಡ ಹೇಳ್ಬೋದು, ಏನ್ ಕಷ್ಟ ಇರ್ಲಿಲ್ಲ, ತುಂಬಾ ಈಸಿ ಇದೆ. ಹಿಂಗ್ ಬೇಯಿಸಿ ಅದನ್ನ ನಾವು ಒಂದ್ಸಲಿ ರುಬ್ಕೊಂಡು ಅದನ್ನ ಸೋಸ್ಕೊಂಡು ಆ ಒಗ್ಗರಣೆ ಹಾಕಿದ್ರೆ ಆಯ್ತು, ಒಂಥರ ಚೆನ್ನಾಗಿರುತ್ತೆ ಕುಡಿಲಿಕ್ಕೂ ಕೂಡ. ಸಂಜೆ ಟೈಮ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಮನೆಗ್ ಬಂದಾಗೆಲ್ಲ ಮಾಡ್ಸ್ಕೊಂಡ್ ಬರೋ ತನಕ ಆರ್ ಗಂಟೆ ಆಗಿತ್ತು. ಫಸ್ಟ್ ಸೂಪ್ ಮಾಡ್ಕೊಟ್ಬಿಡೋಣ, ಆಮೇಲೆ ಅಡ್ಗೆ ಮಾಡೋಣ ಅಂತೇಳಿ ಹಂಗೂ ನಮ್ಮ ಯಜಮಾನ್ರು ಉಪ್ಸಾರಿಗೆ ಸೊಪ್ಪು ತಂದು ಕೊಟ್ಟು ಹೋಗಿದ್ರು. ಸೊಪ್ಪಿಡ್ಸಿ ಮಾಡಕ್ಕಾಗಲ್ಲ, ನಾಳೆ ಮಾಡ್ಕೋಣ ಅಂತೇಳಿ ಆ ಪುಡಿಗಳು ಹೊಸ ಪುಡಿಗಳನ್ನೇ ಮಾಡೋಣ ಅಂತೇಳಿ ನಾನು ಇದನ್ನೇ ಟೊಮೆಟೊ ಗೊಜ್ಜು ಮತ್ತೆ ಆ ಹೂಕೋಸಿತ್ತು ಅದ್ರಲ್ಲಿ ಪಲ್ಯ ಮಾಡೋಣ ಅಂತೇಳಿ ಪಲ್ಯ ಮಾಡ್ತಾ ಇದೀನಿ. ಆ ಇದು ಬೆಳೆ ಸ್ವಲ್ಪ ಬೇಗನೆ ಸ್ವಲ್ಪ ಸೂಪ್ ಮಾಡ್ಕೊಟ್ರೆ ಕುಡ್ದಿದ್ರೆ ಸ್ವಲ್ಪ ಶಕ್ತಿ ಬರುತ್ತಲ್ವಾ, ಹಾಗಾಗಿ ಸೂಪ್ ಮಾಡೋಣ ಅಂತ ನೋಡಿ ಅದು ರುಬ್ಬಿಟ್ಕೊಂಡ್ನಲ್ಲ, ರುಬ್ಬಿಟ್ ರುಬ್ಬಿಟ್ಟಿರೋದನ್ನ ನಾನು ಸ್ಟ್ರೈನರ್ ಅಲ್ಲಿ ಸೋಸ್ಕೊಂತ ಇದೀನಿ. ರಸ ಎಲ್ಲ ತೆಗೆದು ಚೆನ್ನಾಗಿ ಇದ್ ಮಾಡ್ಕೋಬೇಕು. ಅಷ್ಟ್ರಲ್ಲಿ ಪುಡಿ ಎಲ್ಲ ಆರಿತ್ತು. ನಮ್ಮಮ್ಮ ಎಲ್ಲ ಜರಡಿ ಆಡಿ ದೊಡ್ಡ ಬಾಕ್ಸ್ಗೆ ಹಾಕಿ ಮೇಲೆ ಎತ್ತಿಟ್ಬಿಡ್ತೀನಿ. ಚಿಕ್ಕ ಚಿಕ್ಕ ಬಾಕ್ಸ್ ಹಾಕಿ ಡೈಲಿ ನಾವೇನ್ ಯೂಸ್ ಮಾಡ್ಬೇಕು. ಇದು ಏರ್ ಟೈಟ್ ಕಂಟೈನರ್ಗಳು ಎರಡನ್ನೂ ಕೂಡ ಇಟ್ಕೊಂಡಿದೀನಿ. ಇದಕ್ಕೆ ಗ್ರೀನ್ ಕಲರ್ ಇಟ್ಕೊಂತೀನಿ ನಾನು ಯಾವಾಗ್ಲೂ ಅಷ್ಟೇ. ಇದು ಬೇಳೆ ಸಾರು ಪೌಡ್ರು, ಹುಳಿ ಪೌಡ್ರು. ಇನ್ನೊಂದು ಪಿಂಕ್ ಕಲರ್ ಇಟ್ಕೊಂತೀನಿ, ಅದು ನಾನ್ ವೆಜ್ ಯೂಸ್ ಮಾಡ್ಲಿಕ್ಕೆ ಅಂತ. ಅದನ್ನ ಆಗ್ಲೇ ಬಾಕ್ಸ್ ಹಾಕಿ ಇಟ್ಟಿದ್ರೆ ನಾನು ಅರ್ಧ ಮಾತ್ರ ಹಾಕೊಂಡಿದ್ದೆ ಡೈಲಿ ಯೂಸ್ ಮಾಡಕ್ಕೆ. ಅದಕ್ಕೆ ನಾವಮ್ಮ ಅರ್ಧ ಎಲ್ಲ ಹೆಂಗ್ ಇಟ್ಕೊಂತೀವಿ, ತುಂಬಾ ತುಂಬಾ ಇಟ್ಕೋ ಡೈಲಿ ಯೂಸ್ ಮಾಡ್ಲಿಕ್ಕೆ, ಖಾಲಿ ಆದಾಗ ಒಂದ್ಸಲ ಎತ್ಕೊಳಕ್ ಸರಿ ಹೋಗುತ್ತೆ ಅಂತ ಹೇಳಿ ನೋಡಿ ನಾನು ಅರ್ಧ ಬಾಕ್ಸ್ ತುಂಬ ಮಾಡ್ಕೊಂಡಿದ್ದೆ ಆಗ್ಲೇ. ಅದಕ್ಕೆ ಬೇಡ ಪೂರ್ತಿ ಹಾಕಿಟ್ಕೊಂಡ್ಬಿಡು, ನಿನ್ಗೆ ಯಾವಾಗ ಒಂದೊಂದ್ ತಿಂಗಳು ಬರುತ್ತೆ, ಆಮೇಲೆ ಇನ್ನೊಂದ್ಸಲಿಗೆ ಎತ್ತಾಕೊಳ್ಳಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾವಿದು ಖಾರದ ಪುಡಿ ಮಾಡಿಸ್ಬೇಕಾದ್ರೂ ಅಷ್ಟೇ ಸ್ನಾನ ಮಾಡಿ ಪೂಜೆ ಮಾಡಿ ನಮಸ್ಕಾರ ಮಾಡಿನೇ ಮಾಡ್ಬೇಕು. ಯಾಕೆಂದ್ರೆ ಇದು ನಾವು ವರ್ಷ ಗಂಟ ಇಡ್ಬೇಕು ಅಂದ್ರೆ ಚೆನ್ನಾಗಿರ್ಬೇಕಲ್ವಾ. ನಾವು ಮಾಡ್ಸಿದ್ ಯಾವಾಗ್ಲೂ ಏನೂ ಆಗಲ್ಲ, ಹುಳುನು ಬಂದಿರಲ್ಲ, ಏನು ಬಂದಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದ್ ವರ್ಷ ಅಲ್ಲ ಎರಡ್ ವರ್ಷ ಮೀಟರ್ನು ಚೆನ್ನಾಗಿರುತ್ತೆ. ಬಾಕ್ಸ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ನಾವು ಬಿಸಿಲಲ್ಲಿ ಒಣಗಿಸಿ ಚೆನ್ನಾಗಿ ಒಂದ್ ಸ್ವಲ್ಪನೂ ಕೂಡ ಒಂದ್ ಡ್ರಾಪ್ ಕೂಡ ನೀರ್ ಇರ್ಬಾರ್ದು, ಒದ್ದೆ ಕೈಯಲ್ಲಿ ಮುಟ್ಬಾರ್ದು. ಹಾಗಾಗಿ ನೀಟಾಗೆಲ್ಲ ಒರೆಸಿ ಅದೆರಡು ಬಾಕ್ಸ್ ಸ್ಟೀಲ್ ಬಾಕ್ಸ್ ಅಲ್ಲಿ ಇರೋದು ಮೇಲೆ ಎತ್ತಿಟ್ಬಿಡ್ತೀನಿ. ಇದು ಡೈಲಿ ಯೂಸ್ ಮಾಡ್ಲಿಕ್ಕೆ ಈ ಚಿಕ್ಕ ಚಿಕ್ಕ ಬಾಕ್ಸ್ ಹಾಕಿಟ್ಕೊಂತೀನಿ. ನನ್ಗೆ ಇದಾಗ್ಲೇ ಒಂದ್ ಒಂದೂವರೆ ತಿಂಗಳ ತನಕ ಈ ಚಿಕ್ಕ ಅಂದ್ರೆ ಚಿಕ್ಕ ನೋಡ್ಲಿಕ್ಕೆ ಚಿಕ್ಕ ತರ ಡಬ್ಬಿ ಇದೆ, ತುಂಬಾ ದೊಡ್ಡ ದೊಡ್ಡದೇ ಇದೆ ಪ್ಲಾಸ್ಟಿಕ್ ಏರ್ ಟೈಟ್ ಕಂಟೈನರ್, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಇಟ್ಕೊಂಡ್ರೆ ಫ್ರೆಶ್ ಆಗು ಇರುತ್ತೆ. ನೋಡಿ ನನ್ ಮಗ ಎಲ್ಲ ಮಾಡಾದ್ಮೇಲೆ ಏನೋ ಒಂದ್ ತರಲೆ ಮಾಡ್ತಾನೆ, ಅವನು ಬೈಸ್ಕೊಂತಾನೆ, ಏನೋ ಒಂದ್ ಮಾಡ್ತಾನೆ ಬೈಸ್ಕೊಂತಾನೆ. ಆ, ನೋಡಿ ಅದು ಸೂಪ್ಗೆ ನಾನು ಎಲ್ಲ ರುಬ್ಬಿ ಸೋಸಿ ಇಟ್ಕೊಂಡಿದ್ದಲ್ವಾ. ಆಮೇಲೆ ಇದಕ್ಕೆ ನೀವು ಬೆಣ್ಣೆನಾರು ಹಾಕೋದು, ತುಪ್ಪನಾರು ಹಾಕೋದು. ನಾನು ಎಣ್ಣೆನೆ ಹಾಕ್ತಾ ಇದೀನಿ. ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕ್ತೀನಿ ಫ್ಲೇವರ್ಗೆ. ಜೀರಿಗೆ ಹಾಕಿ ನಾವೇನ್ ಸೋಸಿಟ್ಕೊಂಡು ಬೇಯಿಸಿಟ್ಕೊಂಡಿರ್ತೀವಿ, ನೀರ್ ಇರುತ್ತೆ ನೋಡಿ, ರಸ ಇರುತ್ತೆ ನೋಡಿ, ಅದನ್ನ ಹಾಕಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಸಾಲ್ಟ್ ಏನಾದ್ರು ಬೇಕಿದ್ರೆ ನಿಮ್ಗೆ ಸಾಲ್ಟ್ ಹಾಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಈಸಿಯಾಗೂ ಇದೆ, ಸುಲಭವಾಗೂ ಇದೆ, ಮತ್ತೆ ತುಂಬಾ ಶಕ್ತಿ ಕೂಡ ಬರುತ್ತೆ ಇದು ಕುಡಿದ್ರೆ. ಕೊನೆಯಲ್ಲಿ ಹೆಚ್ಚಿನ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮಾತ್ರ ತುಂಬಾ ಎಕ್ಸಲೆಂಟ್ ಆಗಿತ್ತು ಅಂತಾನೆ ಹೇಳ್ಬೋದು. ತೆಳ್ಳಗೆ ಮಾಡಿದೆ ಸೂಪನ್ನು, ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತಲ್ವಾ, ಹಾಗಾಗಿ ತೆಳ್ಳಗೆ ಮಾಡಿದೆ. ಎಲ್ಲಾರು ಒಂದೊಂದ್ ಬೌಲ್ ಕುಡಿದ್ವು, ಸ್ವಲ್ಪ ಶಕ್ತಿ ಬಂದಂಗಾಯ್ತು. ಆಮೇಲೆ ಅಡಿಗೆ ಮಾಡೋಣ ಅಂತ ಬಂದೆ. ಆ, ನಮ್ಮ ಯಜಮಾನ ಫ್ರೆಂಡು ಒಂದು ದೊಡ್ಡ ದೊಡ್ಡದು ಒಂದ್ ಮೂರು ಹೂವಿನ ಕೋಸು ತಂದ್ಕೊಟ್ಟಿರೋ, ತೋಟಕ್ಕೆ ಹೋಗಿದ್ರು ಅಂತ, ತೋಟ ಇದೆ ಅಂತ ಹೇಳಿ ತಂದ್ಕೊಟ್ಟಿದ್ರು. ಹಾಗಾಗಿ ಎಲ್ಲ ನಾನು ಬಿಡಿಸಿ ಫ್ರಿಜ್ ಅಲ್ಲಿ ಮಡ್ಕೊಂಡಿದ್ದೆ, ಏನ್ಕಾರ ಪಲ್ಯ ಮತ್ತೆ ಏನಾದ್ರು ಮಾಡ್ಲಿಕ್ಕೆ ಆಗುತ್ತೆ ಅಂತೇಳಿ. ಆಗಿರಪ್ಪ ಈಗ ಸೈಡ್ಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದೀನಿ. ಇದಕ್ಕೇನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕ್ದೆ. ಇದನ್ ಮಾತ್ರ ನಾವ್ ಯಾವಾಗ್ಲೂ ಅಷ್ಟೇ ಬಿಸಿ ನೀರಲ್ಲಿ ಉಪ್ಪು ಅರ್ಶಿನ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಬೇರೆ ಒಳ್ಳೆ ನೀರಲ್ಲಿ ತೊಳೆದು ಹಾಕ್ಬೇಕು. ಎಲೆಕೋಸಾಗ್ಲಿ ಹೂಕೋಸಾಗ್ಲಿ ಯಾವ್ದನ್ನು ಕೂಡ ಹಾಗೆ ಯೂಸ್ ಮಾಡ್ಬಾರ್ದು, ಹುಳನು ಕೂಡ ಇರುತ್ತೆ. ಮತ್ತೆ ಅದಕ್ಕೆ ಮೊದ್ಲು ಹೇಳಿದ್ನೆಲ್ಲ ಕೆಮಿಕಲ್ ಸಿಂಪಡಿಸಿರ್ತಾರಲ್ವ, ಹಾಗಾಗಿ ನಾವು ಆದಷ್ಟು ಬಿಸಿ ನೀರು ಸ್ವಲ್ಪ, ತುಂಬಾ ಮಳಸು ಇರಬಾರ್ದು, ಆದ್ರೆ ಬಿಸಿ ನೀರಿಗೆ ಉಪ್ಪು ಅರ್ಶಿನ ಪುಡಿ ಹಾಕಿ ಒಂದ್ ಐದ್ ಹತ್ತು ನಿಮಿಷ ಬಿಟ್ಟು ಮತ್ತೆ ಒಳ್ಳೆ ನೀರಲ್ಲಿ ಇದ್ ಮಾಡಿ ಆಮೇಲೆ ಅದಕ್ಕೆ ಚಿಲ್ಲಿ ಪೌಡರ್ ಮಾಮೂಲಿ ನಾನು ಮಾಡ್ಸಿದ್ನಲ್ಲ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ, ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕಿ ಇದ್ ಮಾಡಿದೆ. ಇದು ಕಡೆ ಟೊಮೆಟೊ ಗೊಜ್ಜು ಮಾಡಿದೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಎಲ್ಲರಿಗೂ thank you, bye.